Hi friends, welcome back to my channel. ಇವತ್ತೊಂದು ಕಡೆಗೆ ಹೋಗಲಿಕ್ಕೆ ಹೊರಟಿದ್ದೇನೆ. ನಾನು, ಹಸ್ಬೆಂಡ್ ಮತ್ತು ವರ್ಷ ಹೋಗ್ತಾ ಇದ್ದೇವೆ. ಎಲ್ಲಿಗೆ ಅಂದರೆ ಮೋಕ್ಷನ ಮನೆಗೆ. ಮೋಕ್ಷನ ಮನೆಗೆ ಅಂದರೆ ಮೋಕ್ಷನ ಹಸ್ಬೆಂಡ್ ಮನೆಗೆ. ಇವತ್ತು ಮೋಕ್ಷ ಎಂತ ತಾಯಿ ಮನೆಯಿಂದ ಮಗು ಕರ್ಕೊಂಡು ಹೋಗ್ತಾರಲ್ಲ, ನಾವಿಲ್ಲಿ ತೊಟ್ಟಿಲ್ ಬಾಲೆ ಹೋಗೋದು ಅಂತ ಹೇಳ್ತೇವೆ, ಗಂಡನ ಮನೆಗೆ ಹೋಗೋದು. ಹಾಗೆ ಅವಳು ಹೊರಟಿದ್ದಾಳೆ, ಮಗು ಕೂಡ ರೆಡಿಯಾಗಿದ್ದಾಳೆ ನೋಡಿ. ನಮ್ಮ ಲಿಶಿಕ ಪಾಪು ರೆಡಿಯಾಗಿದ್ದಾಳೆ. ಇದು ಲಿಶಿಕ ಪಾಪಿದು ತೊಟ್ಟಿಲು. ಇವತ್ತು ಇವಳು ಅಜ್ಜಿ ಮನೆಗೆ ಹೋಗೋದಲ್ವ, ಹಾಗಾಗಿ ಇಲ್ಲಿ ತೊಟ್ಟಿಲು ಖಾಲಿ ಬಿಡಲಿಕ್ಕಿಲ್ಲ. ಒಂದು ತೆಂಗಿನಕಾಯಿ ಉಂಟಲ್ಲ, ಅಂದರೆ ನೀರಿರುವಂಥ ತೆಂಗಿನಕಾಯನ್ನು ಇದರಲ್ಲಿ ಇಡಬೇಕು. ಈಗ ನಾವಿಲ್ಲಿ ಬೀಚ್ ರೋಡ್ ಮೆಲ್ಕಾರ್ ಹತ್ರ ನಿಲ್ಲಿಸಿದ್ದೇವೆ. ಹೂ ತಗೊಳ್ತಾ ಇದ್ದೇವೆ ತಲೆಗೆ ಇಡಲಿಕ್ಕೆ, ಮಲ್ಲಿಗೆ ಹೂ. ಇದು ನೋಡಿ, ವೈಟ್ ದಾರದಲ್ಲಿ ಕಟ್ಟಿದಾರಲ್ವ, ಇದು ಭಟ್ಕಳ. ಇದಕ್ಕೆ 100 ರೂಪಾಯಿ ಒಂದು ಚೆಂಡಿಗೆ. ಇನ್ನೊಂದು ಬಾಳೆ ಹಗ್ಗದಲ್ಲಿ ಕಟ್ತಾರಲ್ವ, ಅದಕ್ಕೆ ರೇಟ್ ಸ್ವಲ್ಪ ಜಾಸ್ತಿ. ಸ್ವಲ್ಪ ಮುಂದೆ ಬರುವಾಗ ಇಲ್ಲಿ ಕಬ್ಬಿದ ಜ್ಯೂಸ್ ಕುಡಿಲಿಕ್ಕೆ ಅಂತ ನಿಲ್ಲಿಸಿದ್ದಾರೆ. ನಾನು ಕುಡಿಲಿಲ್ಲ, ನನಗೆ ನಿನ್ನೆಯಿಂದ ಜ್ವರ ಬರ್ತಾ ಉಂಟು, ಹಾಗಾಗಿ ತಗೊಳ್ಳಿಲ್ಲ. ಸೆಕೆಗೆ ಜ್ಯೂಸ್ ಎಲ್ಲ ಕುಡಿಲಿಕ್ಕೆ ಒಳ್ಳೆಯದಾಗ್ತದೆ, ಆದರೆ ಜ್ವರ ಬರುವಾಗ ಬೇಡ ಅಂತ ಆಗ್ತದೆ ನೋಡಿ. ದೊಡ್ಡ ಗ್ಲಾಸಿಗೆ 25 ರೂಪಾಯಿ, ಒಳ್ಳೆ ಟೇಸ್ಟ್ ಇತ್ತು ಮಾತ್ರ. ನೋಡಿ, ನಾವೀಗ ಮೋಕ್ಷನ ಮನೆಗೆ ಬಂದ್ವಿ. ಇಲ್ಲಿ ವೆಲ್ಕಮಿಗೆ ಲಿಶಿಕಾ ಎಲ್ ಪೂಜಾರಿ ಅಂತ ಬೋರ್ಡ್ ಕೂಡ ಹಾಕಿದ್ದಾರೆ ನೋಡಿ. ಹೀಗೆ welcome ಮಾಡೋದು ಅಂದರೆ ದೃಷ್ಟಿ ತೆಗೆಯೋದು.
ಮೋಕ್ಷ ಮೋಕ್ಷ
ನಿನ್ನೆ ಮೋಕ್ಷ ಮತ್ತು ಅವಿನಾಶಿದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು, ಹಾಗಾಗಿ ಇವತ್ತು ಕೇಕ್ ಕಟ್ಟಿಂಗ್ ಮಾಡ್ತಾ ಇದ್ದಾರೆ. ಅವ್ರದ್ದು ಫ್ರೆಂಡ್ಸ್ ಎಲ್ಲ ಸೇರಿ ಕೇಕ್ ತಂದಿದ್ದಾರೆ ಕಾಣಬೇಕು, ಹಾಗಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ ಕೇಕ್ ಕಟ್ಟಿಂಗ್ ಮಾಡಿ.
ಊಟಕ್ಕೆ ಸೇಮಿಗೆ ಮತ್ತು ಚಿಕನ್ ಸಾಂಬಾರು, ಆಮೇಲೆ ಸುಕ್ಕ ಇತ್ತು ಚಿಕನ್, ಆಮೇಲೆ ಕಬಾಬ್ ಇತ್ತು, ನಾನ್ ವೆಜ್. ಊಟ ಆದಮೇಲೆ ನಾವು ಹೊರಟ್ವಿ. ಆಂಟಿ ಮತ್ತು ಮಾವ ಕೂತಿದ್ರು, ನಾವು ಮನೆಗೆ ಬಂದ್ವಿ. ಮತ್ತೆ ನಿನ್ನೆ ಮೋಕ್ಷನ ಮನೆಯಿಂದ ಬಂದ ನಂತರ ನನಗೆ ಹುಷಾರಿರಲಿಲ್ಲ, ಹಾಗಾಗಿ ಮದ್ದಿಗೆಲ್ಲ ಹೋಗಿ ಬಂದದ್ದು. ಇದು ಮಾರನೇ ದಿನ. ಇವತ್ತು ಸಂಜೆ ಸ್ವಲ್ಪ ಮಕ್ಕಳನ್ನು ಕರ್ಕೊಂಡು ಕೈಕಂಬಕ್ಕೆಲ್ಲ ಹೋಗ್ತಾ ಇದ್ದೇವೆ. ಮಕ್ಕಳಿಗೆ ಸ್ವಲ್ಪ ಹೊರಗಡೆ ಹೋಗ್ಬೇಕಂತೆ, ಮನೆಯಲ್ಲಿ ಕೂತು ಬೋರ್ ಆಗಿದೆ ಅಂತೆ. ಹಾಗಾಗಿ ಮಕ್ಕಳ ಜೊತೆ ಕೈಕಂಬಕ್ಕೆ ಹೋಗ್ತಾ ಇದ್ದೇವೆ, ಒಂದು ರೌಂಡ್ ಹಾಕಿ ಬರುವಂತ. ಸಂಜೆ ಮೇಲೆ 6 ಗಂಟೆ ಆಗ್ತಾ ಬಂದಿದೆ, ಈ ಟೈಮಿಗೆ ಹೋಗ್ತಾ ಇದ್ದೇವೆ ಹೊರಗಡೆ. ತುಂಬಾ ಸೆಕೆ ಇಲ್ಲಿ, ತಡೆದುಕೊಳ್ಳಿಕ್ಕೆ ಆಗೋದಿಲ್ಲ, ಅಷ್ಟು ಜೋರು ಸೆಕೆ. ಸ್ವಲ್ಪ ಹೊರಗಡೆ ಎಲ್ಲ ಹೋಗಿ ಬಂದರೆ ಸ್ವಲ್ಪ ಗಾಳಿಗೆ ಸ್ವಲ್ಪ ಮೈಂಡ್ ಅದು ಫ್ರೆಶ್ ಆಗ್ಬೋದು ಅಂತೇಳಿ ಹೊರಟಿದ್ದೇವೆ. ನೋಡಿ, ಇಲ್ಲಿ ನಮ್ಮ ಮನೆ ಹತ್ರ ಒಬ್ಬರು ಆಡು ಸಾಕ್ತಾರೆ, ಇದು ಅವರದ್ದು ಆಡು. ಕ್ಯೂಟ್ ಕ್ಯೂಟ್ ಉಂಟಲ್ಲ ಆಡು. ಈಗ ಸಂಜೆ ಆಗ್ತಾ ಬಂತಲ್ಲ, ಸೂರ್ಯ ನೋಡಿ ಅಂತೆ ಬೆಂಕಿಯ ಉಂಡೆ ಹಾಗೆ ಕಾಣ್ತಾ ಉಂಟು, ಎಷ್ಟು ಪ್ರಕಾಶಮಾನವಾಗಿ ಉಂಟು ನೋಡಿ, ಅಷ್ಟು ಸೆಕೆ ಉಂಟು. ಸಂಜೆ ಆಗ್ತಾ ಬಂತು, ಆದರೂ ಕೂಡ ಉಂಟಲ್ಲ ತುಂಬ ಬಿಸಿ ಬಿಸಿ ಉಂಟು, ಗಾಳಿ ಕೂಡ ಬಿಸಿ ಬಿಸಿ ಗಾಳಿ ಬೀಸ್ತದೆ. ಸೂರ್ಯ ನೋಡಿ ಅಂತೆ ಹೇಗೆ ಹೊಳಿತದೆ ಪಳ ಪಳ ಅಂತ ಹೇಳಿ. ನನ್ನ ಮಗನಿಗೆ ಪಿಜ್ಜಾ ತಿನ್ನಬೇಕಂತೆ. ಲಾಸ್ಟ್ ವ್ಲಾಗಲ್ಲಿ ಒಂದು ಸರ್ತಿ ನಾನು ಮ್ಯಾಂಗ್ಳೂರಲ್ಲಿ ನಾನು, ಯಕ್ಷಿತಾ ಮತ್ತು ನನ್ನ ಮಗಳೆಲ್ಲ ಪಿಜ್ಜಾ ತಿಂದದ್ದಿತ್ತಲ್ವ, ಆ ವ್ಲಾಗ್ ನೋಡಿದ ನಂತರ ವರ್ಷಕ್ಕೆ ಒಂದೇ ನನಗೆ ಪಿಜ್ಜಾ ತೆಗೆದುಕೊಡಿ ಅಂತ ಹೇಳಿ. ಹಾಗೆ ಇಲ್ಲಿ ಕೈಕಂಬದಲ್ಲಿ ಪಿಜ್ಜಾ ಶಾಪ್ ಇತ್ತು, ಹಾಗಾಗಿ ಇಲ್ಲಿ ಬಂದಿದ್ದೇವೆ. ನಾವಿವತ್ತು ಪೆರಿ ಪೆರಿ ಚಿಕನ್ ಪಿಜ್ಜಾ ತೊಗೊಂಡಿದ್ದೇವೆ. ಅಲ್ಲಿ ಮೊನ್ನೆ ತೊಗೊಂಡಿರೋದು ಸೇಜ್ವಾನ್ ಚಿಕನ್ ಪಿಜ್ಜಾ ಮ್ಯಾಂಗ್ಳೂರಲ್ಲಿ, ಅದಕ್ಕಿಂತ ಇದು ಟೇಸ್ಟ್ ಕೂಡ ಚೆನ್ನಾಗಿತ್ತು, ಕ್ವಾಂಟಿಟಿ ಕೂಡ ಇತ್ತು, ಕ್ವಾಲಿಟಿ ಕೂಡ ಇತ್ತು. 240ಗೆ 6 ಪೀಸ್ ಬಂದಿತ್ತು. ಹಾಗೆಯೇ ಇಲ್ಲಿ ತರಕಾರಿ ಶಾಪಿಗೆ ಬಂದಿದೆ ನೋಡಿ, ಇದು 50 ರೂಪಾಯಿ ಅಂತೆ ಮಾವಿನಕಾಯಿ ಉಪ್ಪಿನಕಾಯಿ ಇದು ಕಟ್ಟು. ಇಲ್ಲಿ ಎಲ್ಲ ರೀತಿಯ ತರಕಾರಿ ಸಿಗ್ತದೆ ಕೈಕಂಬದಲ್ಲಿ. ಒಂದು ನಾನು ಮಾವಿನ ಹಣ್ಣು ತಗೊಳ್ಳುವ ಅಂತೇಳಿ ಬಂದದ್ದು, ಇವತ್ತು ರಾತ್ರಿಗೆ ಏನಾದರೂ ಚಟ್ನಿ ಏನಾದರೂ ಮಾಡುವ ಅಂತ ಹೇಳಿ. ಈಗ ಮಾವಿನ ಹಣ್ಣಿದು ಸೀಸನ್ ಅಲ್ವಾ, ಮತ್ತು ಮಳೆ ಬಂದರೆ ಮಾವಿನ ಹಣ್ಣು ಅಷ್ಟು ಒಳ್ಳೆದಿರುವುದಿಲ್ಲ, ಒಳಗಡೆ ಹುಳ ಎಲ್ಲ ಆಗ್ತದೆ. ಹಾಗೆ ಈಗ ಸೆಕೆ ಟೈಮಲ್ಲಿ ತಿಂದರೆ ಒಳ್ಳೆಯದಲ್ವ ಮಾವಿನ ಹಣ್ಣು. ಹೀಟ್ ಸ್ವಲ್ಪ ಆದರೂ ನನಗೆ ಕೂಡ ಆಸೆ ಆಗಿತ್ತು ತಿನ್ನುವ ಅಂತ ಹೇಳಿ, ಅದಕ್ಕೆ ಏನಾದರೂ ಪದಾರ್ಥ ಮಾಡುವ ರಾತ್ರಿಗೆ ಮಾವಿನ ಹಣ್ಣಿದು ಚಟ್ನಿ ಮಾಡುವ ಅಂತ ಹೇಳಿ ಇಲ್ಲಿ ತಗೊಳ್ತಾ ಇದ್ದೇವೆ.